ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ನಾನು ಬನಹಳ್ಳಿ ದಕ್ಷಿಣಮುಖ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯದ ಅರ್ಚಕರ ಕುಟುಂಬದ ಒಬ್ಬ ಸದಸ್ಯ. ಎಲ್ಲ ಹಿಂದೂ ಬಾಂಧವರಲ್ಲಿ ಹಾಗೂ ಭಕ್ತ ಮಹಾಜನರಲ್ಲಿ ಪ್ರಸನ್ನ ದಕ್ಷಿಣಮುಖ ಆಂಜನೇಯ ಸ್ವಾಮಿ ದೇವಾಲಯದ ಪರವಾಗಿ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು 2000 ವರ್ಷಗಳಿಂದಲೂ ಕೂಡ ನಮ್ಮ ಹಿಂದೂ ಸಂಸ್ಕೃತಿ ಮೇಲೆ ಬೇರೆ ಬೇರೆ ಸಂಸ್ಕೃತಿಗಳು ದೌರ್ಜನ್ಯ ಮಾಡಿವೆ. ಅಂಥದ್ರಲ್ಲಿ 500 ವರ್ಷಗಳ ಹಿಂದೆ ನಮ್ಮ ಆರಾಧ್ಯ ದೈವ ಶ್ರೀರಾಮಚಂದ್ರನ ಜನ್ಮಸ್ಥಳದ ಮೇಲೆ ನಡೆದಂಥ ದೌರ್ಜನ್ಯ ಅಂತಕ್ಕಂಥದ್ದು ವಿಪರೀತವಾದಂಥದ್ದು. ಮತ್ತು ಆ ಸ್ಥಳ ನಮ್ಮ ಹಿಂದೂಗಳ ವಶ ಆಗಿದೆ. ಹಾಗೂ ಅಲ್ಲಿ ನಮ್ಮ ಪ್ರೀತಿಯ ರಾಮಲಲ್ಲನ ದೇವಸ್ಥಾನ ಆಗಿದೆ. ಜನವರಿ ತಿಂಗಳು 22ನೇ ತಾರೀಕು ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ ಇದೆಯಲ್ಲ, ಪ್ರಾಣಸ್ಥಾಪನಾ ಕಾರ್ಯಕ್ರಮ, ಅದೇ ಕಾಲಕ್ಕೆ ನಮ್ಮ ಬನಹಳ್ಳಿಯ ದಕ್ಷಿಣಮುಖ ಪ್ರಸನ್ನಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ರಾಮರಿಗೆ ವಿಶೇಷವಾದಂಥ ಅಲಂಕಾರ ಮತ್ತು ಅಭಿಷೇಕ ಅಲಂಕಾರ ಹಾಗೂ ರಾಜಬೀದಿ ಉತ್ಸವ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಮಧ್ಯಾಹ್ನ ಅಲ್ಲಿ ಏನು ಪ್ರಾಣ ಪ್ರತಿಷ್ಠಾಪನೆ 12ರಿಂದ 12:20ಕ್ಕಾಗತ್ತೆ. ಅಷ್ಟೊತ್ತಿಗೆ ಎಲ್ಲ ಗ್ರಾಮಸ್ಥರ ಭಕ್ತಾದಿಗಳ ಸಮಕ್ಷಮದಲ್ಲಿ ರಾಮತಾರಕದ ಹೋಮದ ಪೂರ್ಣಾಹುತಿ ಆಗುತ್ತೆ. ಈ ಪವಿತ್ರ ಕಾರ್ಯದಲ್ಲಿ ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕು. ಅದು ಲೈವ್ ಪ್ರೋಗ್ರಾಮ್ ಆಗಿ ಪ್ರಚಾರ ಆಗುತ್ತೆ ಮತ್ತು ಆ ರಾಮನ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು ಅಂತ ಮತ್ತೊಮ್ಮೆ ಬನಹಳ್ಳಿ ಗ್ರಾಮಸ್ಥರ ಪರವಾಗಿ ಹಾಗೂ ಆಂಜನೇಯ ಸ್ವಾಮಿ ದೇವಾಲಯದ ಅರ್ಚಕರುಗಳ ಗೃಹದ ಸಂಸಾರದ ಒಬ್ಬ ಸದಸ್ಯನಾಗಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಇನ್ನೊಂದು ವಿಶೇಷ ಏನು ಅಂದರೆ, ಆವತ್ತಿನ ದಿವಸ ಸಾಯಂಕಾಲ 6 ಗಂಟೆ ಅಥವಾ 6:30 ಗಂಟೆ ಯಾವುದಾದ್ರೂ ಒಂದು ಇಟ್ಕೊಳ್ಳಿ, 5 ದೀಪಗಳು ಪ್ರತಿಯೊಂದು ಮನೆಯಲ್ಲೂ ರಾಮಜ್ಯೋತಿ, ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಆಂಜನೇಯ ಸ್ವಾಮಿ ಇವರುಗಳ ಹೆಸರಿನಲ್ಲಿ 5 ದೀಪಗಳು, ಕಡೆ ಪಕ್ಷ 10 15 ಎಷ್ಟಾರು ಹಂಚಿ, ಆದರೆ 5 ದೀಪಗಳನ್ನು ನಿಮ್ಮ ಪ್ರತಿಯೊಂದು ಮನೆಯಲ್ಲೂ ಹಚ್ಚಿ, ಆ ರಾಮಜ್ಯೋತಿ ನೀವು ಹಚ್ಚಿದರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಆ ರಾಮನ ಅಧಿಷ್ಠಾನ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಸನಾತನ ಧರ್ಮದ ಒಂದು ಪರಿಕಲ್ಪನೆ. ಆದ್ದರಿಂದ ಆ ಪವಿತ್ರ ಕಾರ್ಯ ಕೂಡ ಪ್ರತಿಯೊಬ್ಬರೂ ಪ್ರತಿಯೊಂದು ಮನೆಯಲ್ಲೂ ಮಾಡಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ.